Hello viewers, welcome. ಇಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯದ ಚಿಹ್ನೆಗಳನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮೊದಲೇ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಸ್ಟಾರ್ಟ್ ಮಾಡೋಣ. ಕರ್ನಾಟಕ ರಾಜ್ಯದ ಲಾಂಛನ ಗಂಡಬೇರುಂಡ. ಕರ್ನಾಟಕ ರಾಜ್ಯದ ರಾಜ್ಯಗೀತೆ ಜಯ ಭಾರತ ಜನನಿಯ ತನುಜಾತೆ. ಇದು ಕರ್ನಾಟಕ ರಾಜ್ಯದ ರಾಜ್ಯಗೀತೆಯಾಗಿದೆ. ಓಕೆ, ಈಗ ಕರ್ನಾಟಕ ರಾಜ್ಯದ ಪ್ರಾಣಿ ಆನೆ, ಏಷ್ಯನ್ ಆನೆ. ಕರ್ನಾಟಕ ರಾಜ್ಯದ ಪಕ್ಷಿ ನೀಲಕಂಠ ಪಕ್ಷಿ. ಕರ್ನಾಟಕ ರಾಜ್ಯದ ಚಿಟ್ಟೆ ಸದರ್ನ್ ಬರ್ಡ್ ವಿಂಗ್. ಕರ್ನಾಟಕ ರಾಜ್ಯದ ಹೂ ಕಮಲ. ಕರ್ನಾಟಕ ರಾಜ್ಯದ ಮರ ಗಂಧದ ಮರ, ಶ್ರೀಗಂಧದ ಮರ. ಕರ್ನಾಟಕ ರಾಜ್ಯದ ಮೀನು ಕಾರ್ನಾಟಿಕ್ ಕಾರ್ಪ್. ಕರ್ನಾಟಕ ರಾಜ್ಯದ ಹಣ್ಣು ಮಾವಿನ ಹಣ್ಣು. ಇಷ್ಟು ಈ ಒಂದು ವಿಡಿಯೋ ಆಗಿದೆ. Thank you for watching the video. Thank you.